ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ಹತ್ತನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ವೀತರಾಗ ಭಯ ಕ್ರೋಧಾಃ ಮನ್ಮಯಾ ಮಾಮುಪಾಶ್ರಿತಾಃ ಬಹವೋ ಜ್ಞಾನತಪಸಾ ಪೂತಾ ಮದ್ಭಾವಮಾಗತಾಃ. ಆಸಕ್ತಿ, ಭಯ ಮತ್ತು ಕ್ರೋಧಗಳಿಂದ ಪಾರಾಗಿ ನನ್ನಲ್ಲಿ ಮನಸ್ಸುಳ್ಳವರಾಗಿ ನನ್ನನ್ನೇ ಆಶ್ರಯಿಸಿ ಅನೇಕರು ಜ್ಞಾನ ರೂಪವಾದ ತಪಸ್ಸಿನಿಂದ ಪವಿತ್ರರಾಗಿ ನನ್ನ ಭಾವವನ್ನು ಹೊಂದುತ್ತಾರೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ನಮ್ಮನ್ನ ಈ ಪ್ರಪಂಚಕ್ಕೆ ಕಟ್ಟಿ ಹಾಕಿರುವಂಥ ಗೂಟಗಳೇ ಒಂದು ಆಸಕ್ತಿ, ಎರಡನೆಯದ್ದು ಭಯ, ಮೂರನೆಯದ್ದೇ ಕ್ರೋಧ. ಈ ಮೂರು ಗೂಟಗಳಿಗೆ ನಮ್ಮನ್ನ ನಾವು ಕಟ್ಟಾಕೊಂಡ್ಬಿಟ್ಟಿದ್ದೇವೆ. ಹಲವಾರು ವಿಷಯಗಳ ಮೇಲೆ ನಮಗೆ ಆಸಕ್ತಿ ಅಥವಾ ಆಸೆ, ಇನ್ನು ಕೆಲವು ವಿಷಯಗಳ ಮೇಲೆ ಭಯ, ಇನ್ನೂ ಹಲವಾರು ವಿಷಯಗಳ ಮೇಲೆ ನಮಗೆ ಕ್ರೋಧ, ಸಿಟ್ಟು, ಕೋಪ. ಆದರೆ ಭಗವಂತ ಇಲ್ಲಿ ತಿಳಿಸ್ತಾ ಇದ್ದಾನೆ, ಯಾವಾಗ ಈ ಎಲ್ಲ ಗೂಟಗಳಿಂದ ಹೊರಬರಬೇಕು ಅಂತಂದ್ರೆ ಆತ ಭಗವಂತನ ಕಡೆ ಮನಸ್ಸನ್ನ ಹರಿಸಿ ಅತ್ತ ಕಡೆ ಸ್ಮರಣೆಯಲ್ಲಿಯೇ ಚಿಂತಿಸ್ತಾ ಇರ್ತಾನೋ ಆಗ ಈ ಮೂರು ಗೂಟಗಳಿಂದ ಪಾರಾಗ್ತಾನೆ ಅಂಥೇಳಿ.
ನಾವೆಲ್ಲ ಒಂದು ತಿಳ್ಕೊಳ್ಬೇಕು, ಒಂದನ್ನ ಪಡಿಬೇಕು ಅಂತಂದ್ರೆ ನಾವು ಮತ್ತೊಂದನ್ನ ತ್ಯಜಿಸಲೇಬೇಕು. ಯಾಕೆಂದ್ರೆ ಎರಡನ್ನೂ ಕೂಡ ಏಕಕಾಲದಲ್ಲಿ ಏಕ ಸ್ಥಳದಲ್ಲಿ ನಾವು ಅದನ್ನ ಇಟ್ಕೊಂಡಿರೋದಕ್ಕೆ ಆಗೋದಿಲ್ಲ. ಪ್ರಪಂಚದ ಮೇಲೆ ಆಸಕ್ತರಾಗಿದ್ರೆ ದೇವ್ರ ಕಡೆ ಹೋಗಲು ಸಾಧ್ಯ ಇಲ್ಲ. ದೇವರ ಮೇಲೆ ಆಸಕ್ತಿ ಇದ್ರೆ ಪ್ರಪಂಚದ ಮೇಲೆ ಆಸಕ್ತಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಇದು ಶ್ರೀರಾಮಕೃಷ್ಣರು ಹೇಳಿದ ಈ ಕುಡುಕರು ನೌಕಾವಿಹಾರಕ್ಕೆ ಹೋದ ಕಥೆಯನ್ನ ನೆನಪಿಗೆ ತರಿಸುತ್ತೆ. ಅದನ್ನ ಗೀತಭಾವಧಾರೆ ಎನ್ನುವಂಥ ಪುಸ್ತಕದಲ್ಲಿ ಸ್ವಾಮಿ ಸೋಮನಾಥಾನಂದರವರು ಅದನ್ನ ತುಂಬಾ ಅಚ್ಚುಕಟ್ಟಾಗಿ ವಿವರಿಸಿದ್ದಾರೆ. ಹೇಗೆ ಅಂದ್ರೆ, ನಾಲ್ಕೈದು ಜನ ಕುಡುಕರು ಚೆನ್ನಾಗಿ ಕುಡಿದು ಅಂದು ಹುಣ್ಣಿಮೆಯಾಗಿದ್ದರಿಂದ ದೋಣಿಯ ಮೇಲೆ ನೌಕಾವಿಹಾರಕ್ಕೆ ಹೊರಟ್ರು. ದೋಣಿಯೊಳಗಡೆ ಕೂತು ಬೆವರು ಸುರಿಯೋ ತನಕ ಆ ಒಂದು ದೋಣಿಯ ಹುಟ್ಟಿನಿಂದ ಆ ದೋಣಿಯನ್ನ ನಡೆಸ್ತಾ ಇದ್ರು. ಬಹಳ ಹೊತ್ತಾದ ಮೇಲೆ ನೋಡ್ತಾರೆ, ದೋಣಿ ಮಾತ್ರ ಇದ್ದ ಕಡೆಯೇ ಇದೆ, ಸ್ವಲ್ಪವೂ ಮುಂದಕ್ಕೆ ಹೋಗಿರ್ಲಿಲ್ಲ. ಯಾಕೆ ಹೀಗಾಗಿದೆ ಅಂತ ಹೇಳಿ ಹಿಂತಿರುಗಿ ನೋಡಿದ್ರೆ ದೋಣಿಯನ್ನ ಆ ಒಂದು ದಡದಲ್ಲಿರುವಂಥ ಗೂಟಕ್ಕೆ ಕಟ್ಟಿದ್ದ ಹಗ್ಗವನ್ನ ಅವರು ಬಿಚ್ಚೋದನ್ನೇ ಮರ್ತು ಬಿಟ್ಟಿದ್ದಾರೆ. ಅದನ್ನ ಬಿಚ್ಚದಲೇ ಇವ್ರು ದೋಣಿ ನಡೆಸ್ತಾ ಇದ್ದಿದ್ರಿಂದ ಅದ್ ಮುಂದಕ್ಕೆ ಹೋಗ್ಲೇ ಇಲ್ಲ, ಇದ್ದಲ್ಲೇ ಇತ್ತು. ಹಾಗಾಗಿ ನಮ್ಮ ಒಂದು ಪರಿಸ್ಥಿತಿಯೂ ಹಾಗೆಯೇ. ಈ ಆಸೆ, ಈ ಸಿಟ್ಟು, ಈ ಭಯ ಅನ್ನೋ ಗೂಟಗಳಿಗೆ ನಮ್ಮ ದೋಣಿಯನ್ನ ಕಟ್ಟಿ ಹಾಕ್ಬಿಟ್ಟಿದ್ದೇವೆ. ಅದ್ರ ಮೂಲಕ ಹುಟ್ಟನ್ನ ಹಾಕ್ತಾ ಇದ್ದೀವಿ. ಪ್ರಪಂಚದ ಮೇಲೆ ಆಸಕ್ತಿಯನ್ನ ತ್ಯಜಿಸಿದ್ರೆ, ಕ್ರೋಧವನ್ನ ಹೋಗ್ಲಾಡ್ಸಿದ್ರೆ, ಭಯವನ್ನ ದೂರ ಮಾಡಿದ್ರೆ ಮಾತ್ರ ನಮ್ಮ ಬದುಕಿನ ದೋಣಿಯು ಮುಂದೆ ಸಾಗಿ ಭಗವಂತನ ಕಡೆಗೆ ಹೋಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ಮತ್ತೊಂದು ನಾವು ಗೂಟಕ್ಕೆ ಸಿಕ್ಕಿ ಹಾಕಿಕೊಂಡಿರುವಂಥದ್ದು ಭಯ. ಯಾವ ಸಮಯದಲ್ಲಿ ಏನಾಗ್ಬಿಡುತ್ತೋ ಅಂತ ಹೇಳಿ ಕಳವಳ. ಯಾವಾಗ ನಾವು ನಮ್ಮ ಪ್ರಿಯವಾಗಿರುವಂಥ ವಸ್ತುವಿಗೆ ಅಂಟ್ಕೊಂಡಿರ್ತೀವೋ ಆಗ ಆ ಪ್ರಿಯವಾದ ವಸ್ತು ಏನಾಗ್ಬಿಟ್ರೆ ನಾನು ಏನಾಗ್ಬಿಡ್ತೀನೋ ಅನ್ನುವಂಥ ಒಂದು ಭಯ. ಅದು ವ್ಯಕ್ತಿಯೇ ಇರಲಿ, ವಸ್ತುಗಳೇ ಇರಲಿ, ನನ್ನ ಜೊತೆ ಇರುವಂಥ ಪ್ರಿಯವಾದ ವ್ಯಕ್ತಿಗೆ ಏನಾದ್ರು ತೊಂದರೆ ಆದ್ರೆ ಅನ್ನುವಂಥದ್ದು ಭಯ. ನನ್ನಲ್ಲಿರುವಂಥ ಒಂದು ಆಸ್ತಿ, ಹಣ, ವಜ್ರ, ಚಿನ್ನ ಇವೆಲ್ಲ ಯಾರು ದೋಚ್ಕೊಂಡು ಹೋದ್ರೆ ಏನಪ್ಪ ಮಾಡೋದು ಅಂತ ಹೇಳಿ ಭಯ. ಹೀಗೆ ಅಪ್ರಿಯವಾಗಿರುವಂಥದ್ದು ನಮಗೆ ಬಂದ್ರೆ ಏನು ಮಾಡುವುದು ಎಂದು ಗುಣಪಡಿಸಲಾಗದಂಥ ಕಾಯಿಲೆಯೇ ಈ ಅಪಕೀರ್ತಿ, ಕಷ್ಟ, ಅವುಗಳ ಭಯ. ಶ್ರೀಮಂತನಾಗಿರ್ಲಿ, ಬಡವನಾಗಿರ್ಲಿ, ಪಂಡಿತನಾಗಿರ್ಲಿ, ಪಾಮರನಾಗಿರ್ಲಿ, ಆಳಾಗಿರ್ಲಿ, ಅರಸನಾಗಿರ್ಲಿ, ಈ ಭಯ ಅನ್ನೋದಿದೆಯಲ್ಲ, ಇದು ಎಲ್ಲರನ್ನ ಕೂಡ ಕಾಡತ್ತೆ. ಇದಕ್ಕೆ ಅಂಜುವವನು ಮಾತ್ರ ದೇವರ ಕಡೆ ಹೋಗಲಾರ. ದೇವರ ಕಡೆಗೆ ಹೊರಟ ಯಾತ್ರಿಕನಲ್ಲಿ ನೋಡುವಂಥ ಒಂದು ಗುಣವೇ ನಿರ್ಭಯ. ಅವನು ಯಾರಿಗೂ ಅಂಜೋದಿಲ್ಲ, ಯಾವುದನ್ನು ಲಕ್ಷಿಸುವುದೂ ಇಲ್ಲ. ಅಂಜಿಕೆಗೆ ಅಂಜಿಕೆಯನ್ನು ತರುವಂತಹ ಭಗವಂತನನ್ನ ಅವನು ಕೈ ಹಿಡಿದಿರ್ತಾನೆ. ಅದರಂತೆಯೇ ಅವನು ಕ್ರೋಧದಿಂದಲೂ ಕೂಡ ಪಾರಾಗ್ತಾನೆ. ಯಾವಾಗ ಕ್ರೋಧ, ಕೋಪ ಬರುವುದೋ ಆಗ ಕಿಂಕರ್ತವ್ಯ ಮೂಢರಾಗ್ತೇವೆ. ಅಂದ್ರೆ ಮಾಡಬಾರದ ಕೆಲಸವನ್ನ ನಾವು ಮಾಡ್ತೇವೆ, ಆಡಬಾರದ ಮಾತನ್ನ ನಾವು ಆಡ್ತೇವೆ. ನಮ್ಮ ಕೆಲಸದಿಂದ ಮುಂದೆ ನಮಗೇನಾಗುತ್ತೋ ಅನ್ನುವಂಥ ಯೋಚನೆಯನ್ನೂ ಕೂಡ ಮಾಡದೆ ನಾವು ಕೋಪದಿಂದ ಮಾಡಬಾರದ ಕೆಲಸಗಳನ್ನ ಮಾಡ್ಬಿಡ್ತೇವೆ. ನನ್ನಲ್ಲಿ ಯಾವಾಗ ಕೋಪ ಬರುತ್ತೆ ಅಂತೇಳಂದ್ರೆ, ಲೌಕಿಕ ಬಯಕೆಗಳು ನಮಗೆ ಯಾವಾಗ ಈಡೇರೋದಿಲ್ವೋ ಅದನ್ನ ಈಡೇರಿಸ್ಕೊಳ್ಳೋದಕ್ಕಾಗಿ ಆತಂಕಗಳ ಮೇಲೆ ಆತಂಕ ಬಂದು ಅವುಗಳನ್ನ ನಾವು ಕೋಪದಿಂದ ವ್ಯಕ್ತಪಡಿಸ್ತೇವೆ. ಆದ್ರೆ ಭಗವತ್ ಭಕ್ತನಿಗೆ ಯಾವಾಗ ಬಯಕೆಗಳೇ ಇರೋದಿಲ್ವೋ ಆಗ ಕೋಪವೂ ಕೂಡ ಬರೋದಿಲ್ಲ. ಹಾಗಾಗಿ ಯಾವಾಗ ಭಕ್ತನಾಗಿರುವಂಥನು ಭಗವಂತನನ್ನ ಆಶ್ರಯಿಸ್ತಾನೋ ಆಗ ಅವನಿಗೆ ದೇವರು ತಾನು ಯಾರು, ಈ ಜಗತ್ತೇನು, ಈ ಜೀವ ಎಂದರೇನು, ಈ ಬಂಧನ ಮತ್ತು ಮೋಕ್ಷಗಳು ಹೇಗೆ ಆಗಿವೆ, ಇವುಗಳನ್ನೆಲ್ಲ ಹೇಳಿಕೊಡ್ತಾನೆ. ಇದೇ ಜ್ಞಾನ ರೂಪವಾದ ಒಂದು ತಪಸ್ಸು. ಅಂತಹ ಭಕ್ತನಿಗೆ ನನ್ನ ಭಾವವೇ ಬರುವುದು ಎನ್ನುತ್ತಿದ್ದಾನೆ ಶ್ರೀಕೃಷ್ಣ. ನಾವು ಯಾರನ್ನ ಚಿಂತಿಸುತ್ತೇವೆಯೋ ಅವರಂತೆ ಆಗುತ್ತೇವೆ. ಇದೊಂದು ಮಾನಸಿಕ ನಿಯಮ. ಕೀಟ ಒಂದು ಗೂಡಿನಲ್ಲಿ ಭ್ರಮರವನ್ನ ಚಿಂತಿಸುತ್ತಾ ಚಿಂತಿಸುತ್ತಾ ಹೇಗೆ ಒಂದು ಚಿಟ್ಟೆಯಾಗಿಯೇ ಪರಿಣಾಮವಾಗಿ ಆಗುತ್ತೋ, ತನ್ನ ಕೀಟತ್ವವನ್ನೆಲ್ಲ ತ್ಯಜಿಸಿ ಭ್ರಮರವಾಗಿ ಹೊರಬರುತ್ತೋ, ಹಾಗೆ ನಮ್ಮ ಭಾವನೆಗಳು ಕೂಡ. ಒಂದು ದೊಡ್ಡ ಅಗ್ನಿಕುಂಡದ ಮಧ್ಯದಲ್ಲಿ ಒಂದು ಕಪ್ಪು ಇದ್ದಿಲನ್ನ ಎಸೆದರೆ ಕ್ರಮೇಣ ಅದೂ ಕೂಡ ಧಗಧಗಿಸುತ್ತಿರುವಂಥ ಕೆಂಡವಾಗಿ ಬಿಡುತ್ತೆ. ಅದರಂತೆಯೇ ಭಕ್ತ ಅವನನ್ನು ಚಿಂತಿಸುತ್ತಾ, ಅಂದರೆ ಭಗವಂತನನ್ನೇ ಚಿಂತಿಸುತ್ತಾ, ಭಗವಂತನನ್ನೇ ನಾಮಸ್ಮರಣೆಯನ್ನ ಮಾಡುತ್ತಾ ಅವನ ಭಾವವನ್ನೇ ಪಡೆಯುತ್ತಾನೆ. ನದಿಯೊಂದು ಸಾಗರಕ್ಕೆ ಸೇರಿದರೆ ತನ್ನ ನಾಮ ರೂಪಗಳನ್ನು ಕಳೆದುಕೊಂಡು ಸಾಗರದಲ್ಲಿ ಒಂದಾಗಿ ಸಾಗರದ ಧರ್ಮವನ್ನ ಪಡೆಯುತ್ತೆ.
ಹೇಗೆ ಅಂತಂದ್ರೆ, ಈ ನದಿಗಳನ್ನ ನಾವು ಗಮನಿಸಿದಾಗ ಕಾವೇರಿ ನದಿ ಕೊಡಗಿನಲ್ಲಿ ಹುಟ್ಟಿ ಅತ್ತ ಬಂಗಾಳಿ ಕೊಲ್ಲಿಯನ್ನ ಸೇರಿದಾಗ ಆ ಬಂಗಾಳ ಕೊಲ್ಲಿಯ ಸಮುದ್ರವನ್ನ ನಾವು ಕಾವೇರಿ ನದಿ ಸೇರಿದ ಸಮುದ್ರ ಅಂತೇನು ಹೇಳೋದಿಲ್ಲ. ಕಾವೇರಿ ನೀರು ಅದು ಬಂಗಾಳ ಕೊಲ್ಲಿಗೆ ಸೇರಿದ ಮೇಲೆ ಆ ಕಾವೇರಿ ನದಿಯು ಕೂಡ ಬಂಗಾಳ ಕೊಲ್ಲಿ ಆಗ್ಬಿಡತ್ತೆ. ಇತ್ತ ಕಡೆ ತುಂಗಭದ್ರಾ ನದಿಯಾಗಿರ್ಲಿ, ಕೃಷ್ಣ ನದಿಯಾಗಿರ್ಲಿ, ಇವೆಲ್ಲ ಈ ಕಡೆ ಅರಬ್ಬಿ ಸಮುದ್ರಕ್ಕೆ ಸೇರಿದ ಮೇಲೆ ಅದು ಸಮುದ್ರದ ಹೆಸರನ್ನೇ ಪಡೆಯುತ್ತೆ ಹೊರತು ಇದಿಷ್ಟು ಭಾಗ ಸಮುದ್ರದ ಇಷ್ಟು ಭಾಗ ತುಂಗಭದ್ರದ ನೀರು ಅಂತ ಹೇಳಿ ನಾವು ಗುರುತಿಸೋಲ್ಲ. ಹಾಗೆ ನಾವು ಕೂಡ ಒಬ್ಬ ಭಕ್ತನಾಗಿರುವಂಥವನು ಭಗವಂತನ ನಿತ್ಯ ನಾಮ ಸ್ಮರಣೆಯ ಮೂಲಕ ಆ ವ್ಯಕ್ತಿ ಭಗವಂತನೇ ಆಗಿಬಿಡುತ್ತಾನೆ, ಭಗವಂತನೊಂದಿಗೆ ಒಂದಾಗಿ ಬಿಡುತ್ತಾನೆ. ಆ ತನ್ನತನವನ್ನ ಕಳೆದು ಭಗವಂತನ ಜೀವದೊಳಗೆ, ಆ ಮಹಾಜೀವದೊಳಗೆ ಭಕ್ತನ ಜೀವ ಒಂದಾಗಿ ಬಿಡುತ್ತೆ ಈ ನದಿಯ ಹಾಗೆ. ಹಾಗಾಗಿ ನೀನು ಹೇಗೆ ನೀನು ನಿನ್ನ ಚಿಂತನೆಯನ್ನ ಇರಿಸಿಕೊಳ್ಳುತ್ತೆಯೋ ಹಾಗೆ ನಿನ್ನ ಬದುಕು ಕೂಡ ನಡೆಯುತ್ತೆ, ಹಾಗೆ ನೀನು ನನ್ನನ್ನು ಪಡಿತೀಯ ಅನ್ನುವಂಥ ಅಂಶವನ್ನೇ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಹೊತ್ತಾರೆ ಹೊರಬಂದು ಹಕ್ಕಿ ಚಿಲಿಪಿಲಿ ನಾದ, ಮರಳಿ ಗೂಡಿಗೆ ಪಯಣ ಸಂಜೆಯಾದೊಡನೆ, ದಿನವೇನು ಇರುಳೇನು ನಡುವೆ ಈ ಬದುಕೇನು, ಮಸುಕು ನಿಜದಾಂತರ್ಯ ಮುದ್ದುರಾಮ, ಮಸುಕು ನಿಜದಾಂತರ್ಯ ಮುದ್ದುರಾಮ. ನಮ್ಮೆಲ್ಲರ ಜೀವನ ಕೂಡ ಈ ಹಕ್ಕಿಯಂತೆಯೇ. ಈ ದಿನ, ಈ ಇರುಳು ನಡುವಿನ ಬದುಕು ಏನು ಅಂತ ಹೇಳಿ ತಿಳ್ಕೊಳ್ಬೇಕು ಅಂತಂದ್ರೆ, ನಮ್ಮ ಆಂತರ್ಯದ ಒಡಲಿಗೆ ಒಂದು ಪ್ರಶ್ನೆಯನ್ನ ಕೊಟ್ಟಾಗ ಆತ್ಮ ಅದಕ್ಕೆ ಉತ್ತರವನ್ನ ನೀಡುತ್ತೆ. ಅದನ್ನೇ ಇಂದು ಕೃಷ್ಣ ಭಗವದ್ಗೀತೆಯ ಮೂಲಕ ತಿಳಿಸ್ತಾ ಇರುವಂಥದ್ದು. ನಿರಂತರ ಭಗವಂತನ ನಾಮಸ್ಮರಣೆ, ಭಗವಂತನ ಗುಣ ಸ್ವರೂಪಗಳ ಒಂದು ಲಕ್ಷಣವನ್ನ ತಿಳಿದುಕೊಳ್ಳುವಂಥದ್ದು, ಅರಿಯುವಂಥದ್ದು ಮತ್ತು ಅದನ್ನೇ ಧ್ಯಾನಿಸುವಂಥದ್ದನ್ನ ನಡೆಸಿದ್ರೆ ನಾವು ಕೂಡ ಭಗವಂತನ ಒಂದು ಸ್ವರೂಪವನ್ನೇ ಕಾಣಬಹುದು. ಆ ಒಂದು ಮಹಾಜೀವದೊಳಗಡೆ, ಆ ಮಹಾ ಕಣದ ಒಳಗಡೆ ಈ ಕಣವನ್ನ ಸೇರಿಸ್ಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನೇ ಕೃಷ್ಣನು ತಿಳಿಸಿದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.